ಉಂಟಲ್ಲ, ಅದು ಅದು ನಾಯಿದು ಅದು ಉಂಟಲ್ಲ,
ಅದಕ್ಕಿಂತ ಸಣ್ಣದು.
ಅದಕ್ಕಿಂತ ಸಣ್ಣ ಇತ್ತು.
ಅಮ್ಮ, ನೀನು ಇದು ಫುಡ್ ರೆಸ್ಟೋರೆಂಟ್ ಬ್ಲಾಗ್ ಎಲ್ಲ ಮಾಡ್ತಿದ್ಯಲ್ಲ, ಈಗ ಎಂತಕ್ಕೆ ಮಾಡ್ತಾ ಇಲ್ಲ?
ಮನೆ ಕೂತ್ಕೋ,
ಯಾಕೆ ಅಮ್ಮ? ಒಳ್ಳೆ ವ್ಯೂಸ್ ಅಮ್ಮ ಅದಕ್ಕೆ. ಮಾಡು.
ಎಂತ ಬೇಡ. ನಾನು ಇಲ್ಲಿ ಇದ್ದವ್ರದ್ದೆಲ್ಲ ಫುಡ್ ಅಲ್ಲಿ ತಿಂದು ದುಡ್ಡು ತಕೊಂಡೆಲ್ಲ ವ್ಲಾಗ್ ನಾನು ಮಾಡುದಿಲ್ಲ.
ಹಾಂ. ಹ್ಮ್.
ಮತ್ತೆ ನಾನು ಯಾರು ಕರೆದು ಹೋಗಿ ಫುಡ್ ರಿವ್ಯೂ ನಾನು ವ್ಲಾಗ್ ಮಾಡುದಿಲ್ಲ. ನನ್ನ ಇಷ್ಟದಲ್ಲಿ ನಾನು ಹೋಗಿ ತಿಂದು ಒಳ್ಳೇದಿದ್ರೆ ಹಾಕ್ತೇನೆ. ಯಾಕಂದ್ರೆ ಜನರಿಗೆ ಒಂದು ಹೆಲ್ಪ್ ಆಗಲಿ ಅಂತ, ಒಳ್ಳೆ ಫುಡ್ ತಿನ್ಲಿಕ್ಕೆ ಅಪರೂಪ ಹೊರಗೆ ಹೋಗುವಾಗೆಲ್ಲ ಎಲ್ಲಿ ಹೋಗ್ಬೋದು ಅಂತ ಗೊತ್ತಾಗ್ಲಿಕ್ಕೆ ಅಂತ ನಾನು ದುಡ್ಡಿಗೋಸ್ಕರ ಮಾಡುದಿಲ್ಲ. ಇಷ್ಟ ತನಕ ಮಾಡಲಿ, ಇನ್ನೂ ಸಹ ಮಾಡುದಿಲ್ಲ. ರೆಸ್ಟೋರೆಂಟ್ ಅಂತಲ್ಲ, ಯಾವುದು ಪ್ಲೇಸು ಗೊತ್ತಾಯ್ತಲ್ಲ.
ಅಲ್ಲ, ಯಾಕೆ ಹೀಗೆ?
ಅಬ್ಬಾ, ಅದರಿಂದ ದೊಡ್ಡ ಕತೆ ಉಂಟು ಮಾರಾಯ್ತಿ.
ಹೇಳಿ ಹೇಳಿ.
ಈಗ ನೀನು, ನಿಂಗೆ ನಾನು ಕೇಳುದು, ನಿಂಗೆ ಒಂದು ಒಳ್ಳೆ ಫುಡ್ ತಿನ್ಬೇಕಲ್ಲ, ಆದ್ರೆ ನೀನು ಎಲ್ಲಿ ಹೋಗ್ತಿ?
ನಾನು ಮನೆಗೆ ಬರ್ತೇನೆ.
ಮನೆ ಬರ್ತಿ. ಮನೆ ಬಿಟ್ಟು ಹೊರಗೆ ಹೋಗ್ಬೇಕಂತ ಇದ್ರೆ
ನಾನು ವಿನೀಸ್ ಹೋಗ್ತೇನೆ.
ಹೇಳು, ಸರಿ ಹೇಳು, ಅಲ್ಲಿ ಯಾಕೆ ಹೋಗ್ತಿ?
ಅಲ್ಲಿ ಹೋಟೆಲಿಗೆ ಹೋಗ್ತೇನೆ, ಅಲ್ಲಿ ಒಳ್ಳೆ ಫುಡ್ ನಂಗೆ ಇಷ್ಟದ ಫುಡ್.
ಈಗ ನೀನು ವಿನ್ನಿಸ್ಗೆ ಹೋಗ್ತಿ ಹೇಳಿದೆ, ಯಾಕೆ ಹೋಗ್ತಿ? ಒಳ್ಳೆ ಫುಡ್ ತಿಂತಿ ಅಲ್ವಾ? ಈಗ ನೀನು ಸಪೋಸ್ ವ್ಲಾಗ್ ಮಾಡುದಿದ್ರೆ ಸಹ ನೀನು ನಿನ್ಗೆ ನಿನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀಯಲ್ವಾ, ನೀನು ತಿಂದಾದ್ರ ಎಕ್ಸ್ಪೀರಿಯನ್ಸ್ ಹೇಳ್ತೀಯಲ್ಲ.
ಹೌದು ಹೌದು. ಹ್ಮ್
ಈಗ ಹಾಗೆಲ್ಲ, ಈಗ ಕೆಲವು ವ್ಲಾಗರ್ಸ್ ಎಲ್ಲ ಎಂತ ಮಾಡ್ತಾ ಇದಾರೆ ಗೊತ್ತುಂಟ?
ಹ್ಮ್ ಹ್ಮ್.
ದುಡ್ಡು ತೆಕ್ಕೊಂಡು ವಾವ್ ವಾವ್ ಮಾಡಿ ತಿನ್ನುದಿಲ್ಲ ಅದನ್ನು. ಹೀಗೆ ಚಮಚ ಹಾಕಿ ನೋಡಿ ಸೂಪರ್ ಉಂಟು, ಚಿಕನ್ ಪೀಸ್ ಎಲ್ಲ ನೋಡಿ ಇದು ಚಿಕನ್ ಸಿಗ್ತದೆ, ನೋಡಿ ಇದು ಫಿಶ್ ಸಿಗ್ತದೆ ಹೇಳಿ ವಾವ್ ಮಾಡ್ತಾರೆ.
ಹ್ಮ್. <laughs>
ಅವರು ತಿಂದು ಹೇಳ್ಬೇಕು, ತಿನ್ನುದಿಲ್ಲ.
ಹೇಗೆ ಮಾಡ್ತಾರೆ?
<laughs>
<laughs>
ನನಗೆ ಮೋಸ ಆಯ್ತು 2-3 ಸರ್ತಿ ಮೋಸ ಆಯ್ತು.
ಓ, ಅದು ಕತೆ. ಎಲ್ಲಿ ಹೋಗಿದ್ದೆ? ಬೇಡ ಬೇಡ, ಪಾಪ ಹೋಟೆಲ್ ಡಿಸ್ಕ್ಲೋಸ್ ಮಾಡಿ.
ಒಂದು ಹೊಸ ಡಿಸ್ಕ್ಲೋಸ್ ಮಾಡುದಿಲ್ಲ ನಾನು, ಯಾರಾದ್ರೂ ಸರಿ ಬದುಕಬೇಕು, ಗೊತ್ತಾಯ್ತಲ್ಲ.
<laughs>
ಇವನು ವಾವ್ ನೋಡಿ, ನಾನು ನನ್ನ ಮಗನನ್ನು ಪಾಪ ಅವನು ಸತ್ಯ ಹೇಳ್ತೇನೆ, ನನ್ನ ಮಗ ಮನೆಯಲ್ಲಿ ತುಂಬಾ ವೆರೈಟಿ ಮಾಡಿ ಕೊಡ್ತಾನೆ ನಂಗೆ, ಅವನು ಮಾಡದ ವಸ್ತು ಇಲ್ಲ, ಪ್ಲಸ್ ನಾನ್ ಸಹ ಮಾಡ್ತೇನೆ ಆಯ್ತಾ.
ಹಾ.
ಆದ್ರೆ ನಂಗೆ ಇದು ವಾವ್ ನೋಡಿ ಒಂದು ನಾಲಿಗೆ ಚಪಲ ಅಲ್ಲ ಮನುಷ್ಯನಿಗೆ, ಒಂದು ತಿನ್ನುವ ಹೇಳಿ ಹೋದದ್ದು ಒಂದು ವಾವ್ ನೋಡಿ.
<laughs>
ಅಲ್ಲಿ ಹೋಗಿ ನೋಡ್ತೇನೆ ಮಾರೈದಿ. ಈಗ ನಾರ್ಮಲಿ ಹೋಟ್ಲಲ್ಲಿ ಒಂದು 12:30ಗೆ ಊಟ ರೆಡಿ ಇರ್ತದೆ ಆಯ್ತಾ.
ಹ್ಮ್. ಅಂದ್ರೆ ಮಧ್ಯಾಹ್ನ
ಮನೆಯಿಂದ ಹೊರಡಾಗ್ಲೇ 12:30 ಆಗಿದೆ. ಅಲ್ಲಿ ಹೋಗಿ ಮುಟ್ಟುವಾಗ ಒಂದು 1ಕ್ಕೆ 10 ನಿಮಿಷ ಇತ್ತನ, 1ಕ್ಕೆ 10 ನಿಮಿಷ ಇತ್ತು. ಕುತ್ಕೊಂಡ್ವಿ. ಕುತ್ಕೊಂಡ್ಮೇಲೆ ನಮ್ಮನ್ನು ಕೇಳಲಿಕ್ಕೆ ಯಾರು ಬರ್ಲಿಲ್ಲ, ಒಂದು 2-3 ಜನ ಇದ್ರು ಅಲ್ಲಿ.
ನೋಡ್ಲಿಕ್ಕೆ ಒಳ್ಳೇದಿತ್ತು ಹೋಟೆಲ್, ಲೈಕ್ ಪಾಶ್ ಹೋಟೆಲ್.
ಇಲ್ಲ, ಒಂದು ಮನೆ
ನಾಳೆ ಬೀಳ್ತದೆ ಆ ಥರ ಇತ್ತು.
What?
ನಾಳೆ ಬಿಲ್ಡಿಂಗ್ ಬೀಳ್ತದೆ.
ಮತ್ತೆ ವಾವ್ ಇತ್ತಲ್ವಾ?
<laughs> ಅಲ್ಲ ಅಲ್ಲ,
80 years old, 80 years old.
ಹಾ
8 years old ಅಂತೆ, ಅದೆಂತ ಎಲ್ಲ ವರ್ಣನೆ ಮಾಡಿ ಮಂಗ ಮಾಡಿ ವ್ಲಾಗ್ ಮಾಡಿದ್ದಾರೆ.
ಹಾ.
ಅದಕ್ಕೆ ನಾನು ಹೋದದ್ದು.
ನೀವು ಮಂಗ ಆದದ್ದು.
ಅಲ್ಲಿ ಹೋಗಿ ಕುತ್ಕೊಂಡವರಿಗೆ ಫಸ್ಟ್ ಆಫ್ ಆಲ್ ನಮ್ಮನ್ನು ಎಂತ ಬೇಕು ಕೇಳಲಿಕ್ಕೆ ಯಾರು ಇರ್ಲಿಲ್ಲ. ಮತ್ತೆ ನನ್ನ ಮಗನಿಗೆ ಹೇಳಿದೆ, ನನಗೆ ಹಸಿವಾಗ್ತಾ ಉಂಟು, ಅವನು ಎಂತ ಊಟ ಕೊಡ್ತಾನೆ ಇಲ್ವಾ ಕೇಳಿ ಬಾ ಅಂತೇಳಿ.
ಹ್ಮ್
ಹಾಗೆ ಇವನು ಒಳಗೆ ಹೋಗಿ ಅಣ್ಣ 2 ಊಟ ಕೊಟ್ಟು ಹೇಳಿದ.
ಹ್ಮ್
ತೆಕೊಂಡು ಬಂದ.
ಹ್ಮ್
ತೆಕೊಂಡು ಬಂದಾಗ ಒಂದು ಬಟ್ಲಲ್ಲಿ ಅನ್ನ, ಒಂದು ಪಲ್ಯ, ಉಪ್ಪಿನಕಾಯಿ ಇತ್ತನ, ಉಪ್ಪಿನಕಾಯಿ ಇತ್ತು.
ಹ್ಮ್
ಇವನು ಲಾಗಲ್ಲಿ ವಾವ್ ಮಾಡಿದಾಗ ಎಂತ ಇರ್ಲಿಲ್ಲ ಅದರಲ್ಲಿ. ಮತ್ತೆ ಒಂದು ಬೌಲಲ್ಲಿ ಫಿಶ್ ಕರಿ. ಈಗ ನಾವು ಮಂಗಳೂರಲ್ಲಿ ಮೀನು ಗಸಿ ಅಂತ ಹೇಳ್ತೇವೆ.
ಹ್ಮ್.
ಈ ಎಲ್ಲೆಲ್ಲಿಂದ ಬಂದು ಉಂಟಲ್ಲ, ಇಲ್ಲಿ ಮಂಗಳೂರಿಂದ ಹೊರಗಿಂದ ಬರ್ತಾರಲ್ಲ ಬಂದು, ಅದನ್ನು ಮೀನು ಗಸಿಯನ್ನು ಮೀನು ಸಾರು ಮೀನು ಸಾರು ಸಾರು ಹೇಳಿ ಹೇಳಿ ಇವರಿಗೆ ಇಲ್ಲಿ ಮತಿಭ್ರಾಂತಿಯಾಗಿ ಆ ಮೀನು ಗಸಿಯನ್ನು ಸಾರೇ ಮಾಡಿ ಹಾಕಿದ್ದಾರೆ. ನೀರು ಎಷ್ಟಿತ್ತು ಹೇಳಿದ್ರೆ ಆ ಮೀನು ಸಾರಲ್ಲಿ ಅದು ಮೋಸ್ಟ್ಲಿ ಮೇಲಿಂದ ಸೋರ್ತಿತ್ತ ಅಂತ.
ಅದು ಸೀದಾ ಕಪ್ಪಲ್ಲಿ ಬಿದ್ದು ಗಸಿ ಹೋಗಿದ್ದು ಸಾರಾಗಿದೆ, ನಿರ್ಪಾಟ್ ಸಾರು. ಅದರಲ್ಲೊಂದು ಮೀನು, ಒಂದು ತುಂಡು ಮೀನಿತ್ತು.
ಅಲ್ಲ, ಅದು ಮೀನು ಒಳಗಡೆ ಅದು ಹತ್ತಿದ್ದು ಮೀನು ಒಳಗಡೆ.
ದೇವರಾಣೆ ಅದ್ರದ್ದು, ದೇವರಾಣೆ ಇದು ಮೀನೇ ತಿನ್ನದವರು ಬಂದು ಅದನ್ನು ತಿಂದು ವಾವ್ ಹೇಳಿದಾರಂತ. ಆದ್ರೆ ನಮ್ಗೆ ಮೀನು ಗಸಿ ಅಂದ್ರೆ ಏನು ಅಂತ ಗೊತ್ತಿದ್ದವರಿಗೆ ದೇವರಾಣೆ ಅದು ಮೀನಿಗೆ ಟೇಸ್ಟ್ ಸಹ ಇರ್ಲಿಲ್ಲ. ಅದು ಮೀನಿಗೆ ಸಾರಿಗೆ ಉಪ್ಪು ಹುಳಿ ಖಾರ ಈ ಮೂರರಲ್ಲಿ ಯಾವುದೊಂದು ಸಾವು ಸುಡುಗಾಡು ಯಾವ್ದು ಇರ್ಲಿಲ್ಲ. ನನಗೆ ಸತ್ಯ ನನ್ನ ಮಗನನ್ನೊಮ್ಮೆ ನೋಡಿದೆ, ಇರ್ಲಿ ಪರವಾಗಿಲ್ಲ, ಒಂದು ಫಿಶ್ ಫ್ರೈ ಅನ್ನೋ ಜೊತೆಲಿ ಹಾಕೊಂಡು ತಿಂದ್ರೆ ಸ್ವಲ್ಪ ಒಳ್ಳೇದಾಗ್ಬೋದು ಅಂತ, ಟೇಸ್ಟ್ ಸಿಗ್ಬೋದು ಅಂತ ಅನ್ಕೊಂಡು ನಾವು ಫಿಶ್ ಫ್ರೈ ಕೇಳಿದ್ರೆ ಲೇಟ್ ಉಂಟಂತೆ.
ಹ್ಮ್
ಲೇಟ್ ಉಂಟು ಹೇಳಿದ್ರೆ ಅಲ್ಲಿ ಫಿಶ್ ಫ್ರೈ ರೆಡಿ ಇಲ್ಲ.
ಹ್ಮ್
ಆಮೇಲೆ ನಾವು ಊಟ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ನಾನೊಂದು ಆಸೆ ಮೆಲ್ಲ ಊಟ ಮಾಡಿದೆ, ಬರ್ಬೋದು ಅಂತ ಮೀನು. ಈ ಒಂದು ಊಟ ಆಗ್ತಾ ಬಂದಿದೆ. ಅಷ್ಟೊತ್ತಿಗೆ ಒಂದು 15 ನಿಮಿಷ ಆಗಿದೆ, ಬಂದ ಮೀನು ಹಿಡ್ಕೊಂಡು. ಅದರಲ್ಲಿ ಒಂದು ಡಿಸ್ಕೋ ಮತ್ತೆ ಎಂತ ಇತ್ತ, ನೆಯ್ ಮೀನಿತ್ತು
ನೀ
ಹ್ಮ್
ಆಯ್ತಾ. ಅದನ್ನು ಬಾಯಿಗೆ ಹಾಕ್ತೇನೆ ಮಾರೇದೆ, ಅದು ಮ್ಯಾರಿನೇಷನ್ನೇ ಆಗ್ಲಿಲ್ಲ ಸರಿಯಲ್ಲಿ.
ಹ್ಮ್ ಹ್ಮ್
ಮೀನು ಫ್ರೆಶ್ ಇತ್ತು, ಆದ್ರೆ ಮ್ಯಾರಿನೇಷನ್ ಆಗ್ಲಿಲ್ಲ. ಅದರಲ್ಲಿ ಉಪ್ಪು ಹುಳಿ ಖಾರ ಮೂರು ಸಹ ಇರ್ಲಿಲ್ಲ.
ಹ್ಮ್
ಅಲ್ಲಿ ಮೀನು ಹಿಡಿದು ಇಲ್ಲಿ ಮಸಾಲೆ ಹಾಕಿ.
ಆಚೆಂದ ಮೀನು ಹಿಡಿದು ತಂದು ಈಚೆಂದ ರಪ ರಪ ಹೀಗೆ ಮುಳುಗಿಸಿ ಫ್ರೈ ಮಾಡಿದಾಗಿತ್ತು.
ಹ್ಮ್ ಹ್ಮ್.
ಸೊ ಹಾಗಾಗಿ ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದು. ಫಸ್ಟ್ ಒಂದು ಎಕ್ಸಾಂಪಲ್ ಹೇಳಿದ್ದು, ಇಂಥದ್ದು ತುಂಬಾ ಆಗಿದೆ ನನಗೆ.
Moral of the story.
ಹಾ, ಮಾರಲ್ ಆಫ್ the story ಏನಂದ್ರೆ, ಮಾರಲ್ ಆಫ್ the
ಅದು ಸಹ ಹೇಳಿಬಿಡಿ, ಅದು ಸಹ ಹೇಳ್ಬಿಡಿ. ಯಾವ್ದೋ ಒಂದು ದೊಡ್ಡ ಹೋಟೆಲ್ ಆಯ್ತಾ, ಬ್ಲಾಗರ್ ಹೋದ 500 ಎಂತಕ್ಕೆ ದೊಡ್ಡ ಪ್ಲಾಟರ್ ಅಂತೆ, ಅದರಲ್ಲಿ ರಾಗಿ ಮುದ್ದೆ, ಮಟನ್ ಕರಿ, ಅದು
ಹಾ.
<laughs>
ಇದು ಅಂತ. ಅವನ ವಿಡಿಯೋದಲ್ಲಿ ಇಷ್ಟಿಷ್ಟು ದೊಡ್ಡ ಇದು
ರಾಗಿ ಮುದ್ದೆ ಇತ್ತು
ಓ, ರಾಗಿ ಮುದ್ದೆ.
ರಾಗಿ ಮುದ್ದೆ ಇತ್ತು.
ಇದು ನಂಗೆ ಗೊತ್ತಾಯ್ತು ಇದು ಎಲ್ಲಿ ಅಂತ ಗೊತ್ತಾಯ್ತು.
ಆಯ್ತಾ. ನಾವು ಹೋಗೋಗುಂಟಲ್ಲ, ಅದು ಅದು ನಾಯಿದು ಅದುಂಟಲ್ಲ,
ಅದಕ್ಕಿಂತ ಸಣ್ಣದು.
ಅದಕ್ಕಿಂತ ಸಣ್ಣ ಇತ್ತು. ನಾಯಿದು ಇದಾದ್ರೂ ಸ್ವಲ್ಪ ದೊಡ್ಡದಿರ್ತದೆ
ಹೌದು. ಅವನೆಂತ ಹೇಳಿ ಗೊತ್ತಾ, ಒಂದು ಥಾಲಿ ಇಬ್ಬರಿಗೆ ಆಗ್ತದೆ ಅಂತ.
ಅಲ್ಲ.
ಅವನಿಗೆ ಕೊಟ್ಟದ್ದು ಇಬ್ಬರಿಗೆ ಆಗ್ತಿತ್ತು, ನಮ್ಗೆ ಕೊಟ್ಟದ್ದು ಒಬ್ಬರಿಗೆ ಮಾತ್ರ.
ಅಲ್ಲ, ನಾನು ಫಸ್ಟ್ ರಾಗಿ ಮುದ್ದೆ ನೋಡಿ ಗುಲಾಬ್ ಜಾಮೂನ್ ಅಂತ ಅನ್ಕೊಂಡದ್ದು.
ಹಾ, ಅದಕ್ಕೆ ನೀನು ವ್ಲಾಗ್ ಮಾಡುದು ನಿಲ್ಸಿದ್ದು.
ರಾಗಿ ಮುದ್ದೆ ಮತ್ತೆ ಅದು ಬೆಂದಿರ್ಲಿಲ್ಲ. ಮುದ್ದೆ ಮುದ್ದೆ ಮಾಡ್ಲಿಕ್ಕೆ ಅಲ್ಲ ನಾನು ಹೇಳಿದ್ದು ಹಾಗೆ.
ನೀನು ರಿಯಲ್ ವ್ಲಾಗ್ ಮಾಡು ಮುಂದೆ.
ನಂಗೆ ನೋಡು, ರೆಸ್ಟೋರೆಂಟ್ ಹೆಸರೆಲ್ಲ ತೆಗೆದು ಅವರದ್ದು ಒಂದು ಬಿಸ್ನೆಸ್ ಹಾಳು ಮಾಡ್ಲಿಕ್ಕೆ ನಾನು ರೆಡಿ ಇಲ್ಲ.
ಹೌದು.
ಎಲ್ಲ ಹೋಗ್ಲಿ ತಿನ್ಲಿ. ಆದ್ರೆ ನಾನು ಲಾಗರ್ಸಿಗೆ ಒಂದು ಕಿವಿ ಮಾತು ಹೇಳೋದು, ದಯವಿಟ್ಟು ನೀವು ದುಡ್ಡಿನ ಆಸೆಗೋಸ್ಕರ ಯಾಕೆ ಇದ್ದ ಬದ್ದವರೆಲ್ಲ ಹೊಟ್ಟೆ ಹಾಳು ಮಾಡುದು ಸುಮ್ಮನೆ? ನಿಮಗೆ ಎಂತ ಸಿಗ್ತದೆ? ದುಡ್ಡು ಸಿಗ್ತದೆ ಅಲ್ಲ.
ವ್ಲಾಗರ್ಸ್ ಎಂತ ಮಾಡ್ತಾರೆ?
ಇದ್ದ ಬದ್ದವರ ಹೊಟ್ಟೆ ಎಲ್ಲ ಹಾಳು ಮಾಡ್ತಾರೆ.
ಅದಲ್ಲ, ಫುಡ್ ನೋಡಿ ಎಂತ ಮಾಡ್ತಾರೆ?
ಕರ್ಮ. ಫುಡ್ ನೋಡಿ ವಾ. ಹಾ, ಹಾಗಾಗಿ ನಾನು ದುಡ್ಡು ತಗೊಳ್ಳದೆ ಮಾಡ್ತೇನೆ, ಆದ್ರೆ ನಂದೊಂದು ಪಾಲಿಸಿ ಉಂಟು.
ಹ್ಮ್ ಹ್ಮ್
ನಾನು ಇವತ್ತು ಹೋಗಿ ತಿಂದ್ರೆ ಒಂದು ಇಡೀ ದಿವಸ ನೋಡ್ತೇನೆ, ನನ್ನ ನನ್ನ ಹೊಟ್ಟೆ ಸರಿ ಇದ್ರೆ ಅದರ ನೆಕ್ಸ್ಟ್ ಡೇ ನಾನು ವ್ಲಾಗ್ ಮಾಡ್ತೇನೆ, ಇವರ ಫುಡ್ ಒಳ್ಳೆ ಉಂಟೇಳಿ.
ಹ್ಮ್. ಆ
ಆಯ್ತಾ?
ಇಲ್ವಾ ಇಲ್ವಾ ನೀನ್ ಇಲ್ವಾ?
ಎಂತ ಎಂತ?
ನೀನು ಫಿಶ್ ತಿನ್ನದಾ? ನೀನ್ ಯಾರಾದ್ರೂ ಕೇಳಿ ಫಿಶ್ ತಿನ್ನೋದು.
<laughs>